ನಿಮಗೆ ಗೊತ್ತಿಲ್ಲದೆ ಇರೋ ಒಂದು ವಿಷಯ ಹೇಳ. ಅವತ್ತು ನಿಮ್ಗೆ ಆಕ್ಸಿಡೆಂಟ್ ಆದಾಗ ನಿಮಗೆ ಬ್ಲಡ್ ಕೊಟ್ಟಿದ್ದು ಯಾರು ಅಂತ ಅನ್ಕೊಂಡಿದ್ದೀರಾ ಜೋಗಿ ಅವರೇ? ಬೇರೆ ಯಾರೂ ಅಲ್ಲ, ಇದೇ ಭೈರಾದೇವಿ. ನೀವು ಶತ್ರು ಅಂತ ಕರೆಯೋ ಭೈರಾದೇವಿಯವರೇ ನಿಮ್ಮನ್ನ ಕಾಪಾಡಿದ್ದು.
ದಿಟ್ಟವಾಗ್ಲೂ ಅಮ್ಮಿಯವರೇ?
ನಾನು ಯಾಕೆ ನಿಮ್ಮ ಹತ್ರ ಸುಳ್ಳು ಹೇಳಲಿ ಜೋಗಿ ಅವರೇ? ನಾನು ಹೇಳ್ತಿರೋದು ನಿಜ. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನಾನೇ.
ನಮ್ಮಪ್ಪ ಎನ್ನಿಸಿಕ್ಕೆ ತಲೆ ಹಾಕೋದಾಗ್ಲಿ ಮೂಗ್ ತೋರ್ಸೋದಾಗ್ಲಿ ಮಾಡೋದ್ ಬಿಟ್ಬಿಡ್ಬೇಕು ನೀನು. ಇಲ್ಲ ಅಂದ್ರೆ
ಏನೋ ಮಾಡ್ತೀಯಾ?
ನಮ್ಮಪ್ಪ ಏನ್ ಸಾಯ್ಸಕ್ಕೆ ನೀನ್ ಉಳ್ಕೊಂಡಿರೋದು ಅಂತ ನಿಂಗೆ ಅನ್ನಿಸ್ತಾದ? ನನಗೆ ನಿನ್ನನ್ ಸಾಯ್ಸಕ್ಕೆ ನಾನ್ ಉಳ್ಕೊಂಡಿರೋದು ಅನ್ನಿಸ್ತಾದೆ. ಅಲ್ಲ ಅಮ್ಮಿಯವರೇ, ಈಟೊಂದೆಲ್ಲ ವಿಷಯ ತಿಳ್ಕೊಂಡು ನೀವು ಯಾಕೆ ನನಗೇನು ಹೇಳಲಿಲ್ಲ?
ಅದಕ್ಕೂ ಕಾರಣ ಇದೆ ಜೋಗಿ ಅವರೇ. ಮೊದಲೇ ನೀವು ಅವರಂದ್ರೆ ತುಂಬ ಕೋಪದಲ್ಲಿದ್ರಿ. ಆ ಟೈಮಲ್ಲಿ ನಾನು ಇದನ್ನೆಲ್ಲ ನಿಮ್ಮ ಹತ್ರ ಬಂದು ಹೇಳಿದ್ರು ನೀವು ನಂಬ್ತಾ ಇರಲಿಲ್ಲ. ಸರಿಯಾದ ಟೈಮ್ ಬಂದಾಗ ಹೇಳಿದ್ರೆ ಆಯಿತು ಅಂತ ನಾನೇ ಸುಮ್ಮನೆ ಇದ್ದೆ.
ಎಂಥ ಕೆಲಸ ಮಾಡ್ಬಿಟ್ರಿ ಅಮ್ಮಿಯವರೇ. ಸತ್ಯ ಹೇಳ್ಬಿಡ್ಬೇಕಾಗಿತ್ತು. ನನಗೆ ಜೀವ ಕೊಟ್ಟವ್ರ ಜೀವನ ತೆಗಿಯಕ್ಕೆ ಓಡಾಡ್ತಾ ಇದ್ನಲ್ಲ ನಾನು. ಅದಕ್ಕೆ ಅನ್ನಿಸ್ತದೆ ಅವ್ರ ಮುಂದೆ ಹೋಗಿ ನಿಂತ್ಕೊಂಡಾಗ ನನ್ನ ಕೋಪ ಎಲ್ಲ ಕರ್ಗೋಗ್ತಾ ಇದ್ದಿದ್ದು, ಅವ್ರ ಮ್ಯಾಲ ಇದ್ದಿದ್ದು ಸಿಟ್ಟು ದ್ವೇಷ ಎಲ್ಲ ಮಾಯ ಆಗೋಯ್ತಾ ಇದ್ದಿದ್ದು. ಆದ್ರೂ ನನ್ನ ವಿಷಯದಾಗ ಒಳ್ಳೇದು ಮಾಡಿರೋ ಭೈರಾದೇವಿ ನಮ್ಮ ಅಪ್ಪಯ್ಯನ ಯಾಕೆ ಈ ಪಾಟಿ ದ್ವೇಷ ಮಾಡ್ತಾವಳೆ? ಇಲ್ಲ ಅಮ್ಮಿಯವ್ರೆ, ಆ ಭೈರಾದೇವಿ ಏನೇ ಮಾಡಿರ್ಲಿ ನಮ್ಮ ಅಪ್ಪಯ್ಯನ ಸತ್ರು ಅಂದ್ಮ್ಯಾಗೆ ಅವಳು ನಂಗೂ ಸತ್ರು. ಅವಳು ನಂಗೆ ಎಷ್ಟೇ ಒಳ್ಳೇದು ಮಾಡಿದ್ರು ಆತ್ಯಾವ್ರು ಬಂದ್ರು ಇದನ್ನು ಬದಲಾಯಿಸಕ್ಕಾಗಲ್ಲ.
ಬೇಡ ಜೋಗಿ ಅವರೇ, ಯಾವುದನ್ನು ಕಣ್ಮುಚ್ಚಿ ನಂಬಾರ್ದು. ಪ್ರತ್ಯಕ್ಷವಾಗಿ ಕಂಡು ಪ್ರಮಾಣಿಸಿ ನೋಡಬೇಕು ಅನ್ನೋ ಗಾದೆನೇ ಇದೆ. ಅವರಿಷ್ಟೆಲ್ಲ ಒಳ್ಳೇದು ಮಾಡಿದ್ಮೇಲೂ ನಿಮ್ಮ ಅಪ್ಪಯ್ಯನ ದ್ವೇಷ ಮಾಡ್ತಿದ್ದಾರೆ ಅಂದರೆ ಇದ್ರ ಹಿಂದೆ ಏನೋ ಒಂದು ಕಾರಣ ಇದ್ದೇ ಇರುತ್ತೆ ಅಲ್ವಾ?
ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಇಲ್ಲಾಂದರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ.
Gowri Shankara.